ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಚಿಗಟೇರಿ ಹೋಬಳಿ ಕಡಬಗೇರಿ ಗ್ರಾಮದ ಸರ್ವೆ ನಂಬರ್ ಒಂದೂರ ತೊಂಬತ್ತೈದು ಬಾರ್ ಎರಡು ವಾರಸುದಾರರಾದ ಎಸ್ ನರಸಮ್ಮ ಸಣ್ಣ ತಮ್ಮಪ್ಪನವರ್ ಮಲ್ಲಿಕಾರ್ಜುನ್ರವರ ಜಮೀನಿನಲ್ಲಿ ತಾಲೂಕಾ ಸರ್ವೇಯರ್ ಗ್ರಾಮ ನಕಾಶೆಯನ್ನು ಪರಿಶೀಲಿಸಿ ಗ್ರಾಮ ನಕಾಶೆಯಲ್ಲಿ ಈ ಜಮೀನಿನಲ್ಲಿ ಕಾಲುದಾರಿ ಅಥವಾ ಬಂಡಿದಾರಿ ಇರುವುದಿಲ್ಲ ಎಂದು ದಿನಾಂಕ ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಬಂಧಪಟ್ಟ ಅಧಿಕಾರಿಗಳು ವಾರಸುದಾರರಿಗೆ ದಾಖಲೆಗಳನ್ನು ನೀಡಿದ್ದು, ತಹಶೀಲ್ದಾರ್ ಕಚೇರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಕಡಬಗೇರಿ ಗ್ರಾಮಸ್ಥರು ದಿನಾಂಕ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನರಸಮ್ಮ ಜಮೀನಿಗೆ ಆಗಮಿಸಿ ಗ್ರಾಮಸ್ಥರು ನಿಮ್ಮ ಜಮೀನಿನಲ್ಲಿ ಮುಂದಿನ ನಮ್ಮ ಜಮೀನುಗಳಿಗೆ ಓಡಾಡಲು ಹತ್ತು ಅಡಿ ದಾರಿ ನಮಗೆ ಕೊಡಬೇಕೆಂದು ಗ್ರಾಮಸ್ಥರು ಕೇಳಿದರು. ವಾರಸುದಾರರು ದಾರಿ ಕೊಡಲು ಒಪ್ಪದ ಕಾರಣ ವಾರಸುದಾರರಾದ ನರಸಮ್ಮನವರಿಗೆ ಹೆದರಿಸಿ ಬೆದರಿಸಿ ದೌರ್ಜನ್ಯದಿಂದ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳು ಸಹಿ ಮಾಡಿಸಿಕೊಂಡಿದ್ದಾರೆ ಎಂದು ಆಗ್ರಹಿಸಿದ್ದಾರೆ. ವಾರಸುದಾರರಿಗೆ ನ್ಯಾಯ ಒದಗಿಸಿಕೊಡಲು ವಿಜಯನಗರ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ಎಸಿ ಅವರನ್ನು ಇನ್ನಾದರೂ ಈ ರೈತರಿಗೆ ನ್ಯಾಯ ದೊರಕಿಸಿಕೊಡಲು ಮುಂದಾಗುತ್ತಾರೋ ಎಂದು ಕಾದು ನೋಡಬೇಕಾಗಿದೆ. ವರದಿ ಪ್ರಕಾಶ್, ವಿಜಯನಗರ ಜಿಲ್ಲಾ.
ಏನು ಸಮಸ್ಯೆ ಆಗಿದೆಮ್ಮ?
ಹೊಲ್ದಾಗ ದಾರಿ ಕೇಳ್ತಾರೆ ಸರ್. ನಮ್ದು ಕ ಅರಸೀಕೆರೆ ನಮ್ಮದು. ನನ್ನ ಹೆಸರು ನರಸಮ್ಮ.
ಹಾಂ.
ನಮ್ಮ ಕಡ್ಗೇರಿಗೆ ಸೇರೈತೆ ನಮ್ಮ ಜಮೀನು.
ಹಾಂ.
ಅವರು ನಮ್ಮ ಜೋಗದಿಂದ ಬಂದು ಹೊಲ್ದಾಗ ಬಂದು ಹಾದಿ ಕೊಡಮ್ಮ ಅಂತಂದು ಇಲ್ಲೇ ಸ ಆಯಾ ಸರ್ ಬಂದು ನಮ್ಮ ಪುಟ ಸೈನ್ ಮಾಡ್ಸ್ಕೊಂಡೋಗ್ಯಾರ ಸರ್, ಹೆಬ್ಬಾಳ ಹೊತ್ಕೊಂಡೋಗ್ಯಾರ.
ಆರ್ ಸರ್.
ಹೌದಾ?
ಹ್ಞೂ.
ಮತ್ತೆ ಯಾರಾರ ಬಂದ್ರಲ್ಲಿ?
ಹ್ಞೂ ಸರ್, ಯಾ ಆರಾಮ ಸರ್ ಬಂದು.
ಅವರ ಮೂವರು ಸರ್, ಇವರು ಇವ್ರು ಬಂದದ್ದು ಹಿಂದೆ.
ಹೌದಾ?
ಹ್ಞೂ.
ಇವಾಗ ಹಿಂದಿನ ಸಲ ನಿಮಗೆ ಅಧಿಕಾರಿಗಳು ಕೊಟ್ಟಿದ್ರಲ್ಲ ಹೊಲದ ದಾರಿ ಬಗ್ಗೆ, ರೆಕಾರ್ಡ್ಸ್ ಪ್ರಕಾರ ಏನಿತ್ತು ಅದ್ರಾಗ?
ಹ್ಞೂ. ದಾರಿ ಅಂತ ದಾರಿ ಇಲ್ಲ ಅಂತ ಆಯ್ತು ಸರ್.
ಇಲ್ಲ ಅಂತ ಕೊ ದಾರಿ ಇಲ್ಲ ಅಂತ ಕೊಟ್ಟರು ಸರ್.
ಯಾರು ಕೊಟ್ಟಿದ್ರು?
ಇವರು ತಾ ಸರ್ವೇರ್ ಬಂದು ಕೊಡ್ದಿರ ಸರ್.
ಹೌದಾ? ಇವಾಗ?
ಇವ್ರು ದಾರಿ ಐತಿ ಬಿಟ್ಕೊಡ್ಬೇಕಂತ ಕುಂತಾರೆ ಸರ್ ಇವರು.
ಐತೆ ಅಂತ ಕೊಟ್ಟೋಗ್ಯಾರ ಸರ್.
ಹೌದಾ?
ಹ್ಞೂ ಸರ್.
ಹ್ಞೂ.
ಸರಿ.
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ ಮಾತಾಡೋದು. ಆ, ನಾವು ವಕೀಲರಿದ್ದೀವಿ ಇಲ್ಲೇ. ಆ, ಏನಿಲ್ಲ, ನಮ್ಮ ಇವರು ನೊಂದುಬಿಟ್ಟು ಅರಸೀಕೆರೆ ಜಮೀನಿಗೆ ಸಂಬಂಧಪಟ್ಟಂತೆ ಇವ್ರದ್ದು ಪ್ರಾಪರ್ ಅರಸೀಕೆರೆ ಚಿಗ ಚಿಗಟೇರಿ ಹೋಬಳಿ ಸೇರಿರ್ತಕ್ಕಂಥ ಕಡಬಗೇರಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ ನೂರ ತೊಂಬತ್ತೈದು ಬಾರ್ ಎರಡು, ಮೂರು ಎಕರೆ ಐದು ಸೆಂಟ್ಸ್ ಇದೆ ಇವ್ರ ಜಮೀನು. ಮೂರು ಎಕರೆ ನಾಲ್ಕು ಸೆಂಟ್ಸ್ ಜಮೀನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲುದಾರಿ ಇಲ್ಲ, ಬಂಡಿದಾರಿ ಇಲ್ಲ ಅಂತಂದೇಳಿ ಈ ಹಿಂದೆನೆ ತಹಶೀಲ್ದಾರಿಗೆ ಒಂದು ಅರ್ಜಿ ಬರೆದಾಗ ಇವರಿಗೆ ಮ ಪತ್ರ ಡಿಜಿಟಲ್ ಸೈನ್ ಆಗಿರ್ತಕ್ಕಂತಹ ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲುದಾರಿ ಇಲ್ಲ, ಬಂಡಿದಾರಿ ಇಲ್ಲ ಅಂತಂದೇಳಿ. ಅದಾದ್ಮೇಲೂ ಕೂಡ ನಿನ್ನೆ ದಿವಸ ಏಕಾಏಕಿ ಬೆಳಿಗ್ಗೆ ಒಂದು ಹತ್ತು ಗಂಟೆ ಸುಮಾರಲ್ಲಿ ಇವ್ರ ಹತ್ರ ಇವರು ಹೊಲದಲ್ಲಿ ಹೋಗಿ ಈ ಅಮ್ಮ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲೇನೆ ಅವ್ರು ಏನ್ ಮಾಡಿದ್ದಾರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ನೋಟಿಸ್ ಜಾರಿ ಮಾಡ್ದೇನೆ ಅಥವಾ ಇವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಯಾವುದೇ ಮಾಹಿತಿಯನ್ನ ತಿಳಿಸ್ದೆ ಏಕಾಏಕಿ ವಿಲೇಜ್ ಅಕೌಂಟೆಂಟ್ರು ಮತ್ತು R I Prabhakar sir, R I Prabhakar ಮತ್ತೆ ವಿಲೇಜ್ ಅಕೌಂಟೆಂಟ್ರು ಏಕಾಏಕಿ ಹೋಗಿ ಇವ್ರ ಮೇಲೆ ಇಲ್ಲಿ ನೀವು ದಾರಿ ಕೊಡ್ಬೇಕಮ್ಮ, ಅವ್ರಿಗೆ ಕೊಡದೇ ಇದ್ರೆ ನಾವು ಕಾನೂನು ನಮಗೆ ಏನ್ ಮಾಡ್ಬೇಕು ಕಾನೂನು ಕ್ರಮ ತಗೊಂತೀವಿ ಅಂತಂದೇಳಿ ಏಕಾಏಕಿ ಇವ್ರನ್ನ ಗದರಿಸಿ ಎದುರಿಸಿ, ಅದಲ್ದಲೆ ನಾ ನೀವು ಏನ್ ಮಾಡಿದ್ರು ದಾರಿ ಕೊಡಕ್ ಆಗ ಕೊಡಲ್ಲ ಅಂದ್ನಪ್ಪ ಅಂದ್ರೆ ನಮಗೆ ಗೊತ್ತೈತಿ ಏನ್ ಮಾಡ್ಬೇಕಂತ, ನಿಮ್ಮ ಹೊಲನೂ ಇಲ್ದಂಗ್ ಮಾಡ್ತೀವಿ ಅಂತಂದೇಳಿ ಇವ್ರು ಕೊಟ್ಟಾಗ ಒಂದು ಹೇಳಿಕೆ ಮೇಲೆ ಸುಮ್ ಸುಮ್ಮನೆ ಇಲ್ಲೊಂದು ಸೈನ್ ಮಾಡಮ್ಮ ಅಂತಂದೇಳಿ ಒಂದು ಹೆಬ್ಬಟ್ಟು ಸೈನ್ ಅನ್ನು ಕೂಡ ತಗೊಂಡೋಗಿದ್ದಾರೆ ಸರ್. ಅದಕ್ಕೆ ಸಂಬಂಧಪಟ್ಟಂಗಂತ ಈ ಹಿಂದೆನೆ ಅವ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲ್ದಾರಿ ಇಲ್ಲ ಅಂತಾನೆ ಹೇಳಿರೋದು ಅವರೇ ಕೊಟ್ಟಿದ್ದಾರೆ ಸರ್. ಎಂಡೋಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ, ಇಲ್ಲಿದೆ. ಅದೇ ರೀತಿಯಾಗಿರ್ತಕ್ಕಂಥ ತಹಸೀಲ್ದಾರ್ ಹಿಂಬರ ಕೊಟ್ಟಿದ್ದಾರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲ್ದಾರಿನೂ ಇಲ್ಲ, ಬಂಡಿ ದಾರಿನೂ ಇಲ್ಲ ಅಂತಂದೇಳಿ. ಅದಲ್ದಲೆ ಮತ್ತೆ ಅವರೇ ಯಾರು ವಿಲೇಜ್ ಅಕೌಂಟೆಂಟ್ರು ಮತ್ತು ಆರ್ ಐ, ನೀವು ಬಂಡಿ ದಾರಿ ಅಥವಾ ದಾರಿಯನ್ನ ಕೊಡ್ಲೇಬೇಕು, ಕೊಡದೇ ಇದ್ರೆ ನಾವು ನಿಮ್ಮ ಹೊಲನ ಕೂಡ ಏನು ಇರ್ಲಾರ್ದಂಗೆ ಮಾಡ್ತೀವಿ, ನೀವು ಕೊಡ್ಡೇ ಕೊಡ್ಬೇಕು ಅಂತಂದೇಳಿ ನಿನ್ನೆ ಏಕಾಏಕಿ ದೌರ್ಜನ್ಯ ಮಾಡಿದ್ದಾರೆ ಸರ್. ಅದ್ರದ್ದು ವಿಡಿಯೋ ಕ್ಲಿಪ್ ಕೂಡ ಇದೆ. ಅವರು ನಮಗೆ ಪ್ರೈವೇಟ್ ಕಂಪ್ಲೇಂಟ್ ಮಾಡಿದ್ದು ಅಥವಾ ಕೇಸ್ ಹಾಕ್ತೀವಿ ಅಂತ ಬಂದಿದ್ರು. ಈ ಇದಕ್ಕಿಂತ ಮುಂಚಿತವಾಗ್ಲೇ ನಮ್ಮ ಮಾನ್ಯ ತಹಸೀಲ್ದಾರ್ ಆಗಿರ್ಬೋದು ಅಥವಾ ಮಾನ್ಯ ಎ ಸಿ ಸರ್ ಆಗಿರ್ಬೋದು, ಅದ್ರ ಜೊತೆಗೇನೆ ಡಿ ಸಿ ಸಾಹೇಬ್ರಿಗೆ ಆಗಿರ್ಬೋದು, ಈ ಮನವಿ ಪತ್ರವನ್ನ ತಿಳಿಸಿ ನೊಂದವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.